ಮೈಸೂರು ದಸರಾ ಉತ್ಸವದ ಉದ್ಘಾಟನೆಯನ್ನು ಬೋಕರ್ ಪ್ರಶಸ್ತಿ ವಿಜೇತ ಮಹಿಳಾ ಸಾಹಿತಿ ಬಾನು ಮುಷ್ತಾಕ್ ಅವರಿಂದ ಉದ್ಘಾಟಿಸಿ ಕೋಮು ಸಾಮರಸ್ಯ ರಾಷ್ಟ್ರೀಯ ಏಕತೆ ಹಾಗೂ ಭಾವೈಕ್ಯ ಸಂದೇಶವನ್ನ ನೀಡಲು ಯಶಸ್ವಿಯಾದ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುತ್ತಿದ್ದೇನೆ ಎಂದು ಪ್ರಜಾಪ್ರಭುತ್ವ ಉಳಿಸಿ ಆಂದೋಲನ ವೇದಿಕೆಯ ನಾಗೇಶ್ ಅಂಗಿರ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಪ್ರಾಬ್ಲಮ್ ಒಳ್ಳೆಯ ಸುಮಾರು ಇಪ್ಪತ್ತೈದು ಜಿಲ್ಲೆಯಲ್ಲಿ ಇಂಥ ಕಾರ್ಯಕ್ರಮಗಳನ್ನು ಮಾಡಿ ಒಂದು ಸಹ ಇದ್ದೀನಿ ಎಲ್ಲ ಕಡೆ ಇರ್ತಕ್ಕಂಥ ಈ ಸಾಮಾಜಿಕ ಸಮಸ್ಯೆಗಳು ಅದನ್ನು ಸರಿಯಾದ ಸಮಯೋಜಿತವಾದ ರೀತಿಯಲ್ಲಿ ನಾವು ಕ್ರಮವಹಿಸಿ ಮಾಡದೆ ಮಾಡದೇ ಇದ್ದರೆ ಆ ಸಮಸ್ಯೆ ಇನ್ನೂ ಹೆಚ್ಚಾಗಿ ಉಲ್ಬಣ ಆಗ್ತಾ ಹೋಗುತ್ತೆ ಇವತ್ತು ಒಂದು ಸಾರ್ವಜನಿಕ ಸಮಸ್ಯೆಗೋಸ್ಕರವಾಗಿ ನಾವು ಡಂಪಿಂಗ್ ಯಾರ್ಡ್ ಕಸದ ವಿಲೇವಾರಿ ಮಾಡ್ತಿರ್ತಕ್ಕಂಥ ಜಾಗಕ್ಕೆ ಹೋಗಿದ್ದೆ ಬೆಳಿಗ್ಗೆ ಎದ್ದೇಟಿಗೆ ಅಲ್ಲಿಗೆ ಹೋಗಿದ್ದೆ ಅಲ್ಲಿ ಹೋಗಿ ನೋಡಿದ್ರೆ ನನಗೆ ನಿಜವಾಗ್ಲೂ ಆಶ್ಚರ್ಯ ಆಗಿಬಿಟ್ಟು ಸ್ವಲ್ಪ ಭಯನೂ ಆಯಿತು ಯಾಕಪ್ಪ ಅಂತಂದ್ರೆ ಅಲ್ಲಿ ಶೇಖರಣೆ ಆಗಿರ್ತಕ್ಕಂಥ ಕಸ ಅದರ ಇನ್ನೂ ವಿಲೇವಾರಿ ಸರಿಯಾದ ರೀತಿಯಲ್ಲಿ ಆಗದೇ ಇರೋದ್ರಿಂದ ಇಡೀ ಗುಡ್ಡದಲ್ಲಿ ಅದು ಪ್ರಸನ್ನ ಆಗೋಗ್ಬಿಟ್ಟಿದೆ ಅದರಿಂದ ಬರ್ತಕ್ಕಂಥ ಕಸದ ನೀರು ಕೆಳಗಡೆ ಬಂದು ಊರುಗಳಿಗೆ ಸನ್ನಿವೇಶ ಇದೆ ಇದನ್ನೆಲ್ಲರೂ ಸರಿಪಡಿಸಬೇಕಾದಂತ ಕರ್ತವ್ಯ ನಮ್ಮ ಮೇಲಿದೆ ಇವತ್ತಿನ ದಿವಸ ಅವರಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರೂ ಕೂಡ ಇಮ್ಮಿಡಿಯೇಟ್ ತಗೋಬೇಕು ಇಲ್ಲದ ನಾನು ಮೇಲೆ ಆಕ್ಷನ್ ತಗೋತೀನಿ ಕಿವಿ ಮಾತನ್ನು ಹೇಳಿ ಕೇಸನ್ನು ಬಗ್ಗೆ ನಾನು ಈಗಾಗಲೇ ನೋಂದಾಯಿಸಿಕೊಂಡು ಮುಂದಿನ ದಿನಗಳಲ್ಲಿ ಮಾನಿಟ್ರ್ ಮಾಡಿ ಸರಿಪಡಿಸೋದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡ್ತೀನಿ ಇದು ನಾವು ಪರಿಶೀಲನೆ ಮಾಡಿದಾಗ ಪ್ರತಿಯೊಂದು ಸಣ್ಣ ಸಣ್ಣ ಸಮಸ್ಯೆಗಳನ್ನ ಹಿಡಿದು ಅಗಾಧವಾದಂತಹ ಪರಿಹಾರ ಮಾಡೋದಕ್ಕೆ ಸಾಧ್ಯತೆಯೇ ಆಗದಂತ ಪರಿಸ್ಥಿತಿಗೆ ಬಂದು ನಿಲ್ಲಿಸ್ಕೋಬೇಕು ನಾವು ಅದಾಗಬಾರ್ದು ಅಂತಂದ್ರೆ ಆ ಏನು ನಡೀತಾ ಇದೆ ಅದಕ್ಕೆ ಸಣ್ಣದರಲ್ಲೇ ಅದನ್ನ ಪರಿಹಾರ ಮಾಡಿಕೊಳ್ಳೋದಕ್ಕೆ ಪ್ರಯತ್ನ ಮಾಡೋದು ಈಗ ನೋಡಿ ಆ ಉದಾಹರಣೆ ನಾನು ಹೇಳಿದೆ ಆ ವಿಧವೆಗೆ ಸರಿಯಾದ ರೀತಿಯಲ್ಲಿ ಸಮಯೋಚಿತವಾಗಿ ಒಂದು ಮಾಸಾಶನ ಕೊಡದೇ ಇದ್ರೆ ಏನಾಗ್ಬೋದು ಇವತ್ತು ಯಾವತ್ತು ಮಿಟೇಷನ್ ಚೇಂಜ್ ಆಗಿದೆ ಅದನ್ನು ತಪ್ಪು ಮಾಡಿದರೆ ಕರ್ತವ್ಯ ಲೋಪ ಮಾಡಿದರೆ ಇವತ್ತು ಪರಿಹಾರ ಮಾಡಿಕೊಡಿ ಅಂತ ಕೇಳೋದು ಸಮಸ್ಯೆ ಉದ್ಭವ ಆಗಿದೆ ನನಗೆ ಗೊತ್ತಿದೆ ಆರು ತಿಂಗಳಾದರೂ ಕೂಡ ಅದ್ರ ಬಗ್ಗೆ ಯಾವುದೇ ಕ್ರಮ ನನ್ನ ನಾಲೆಡ್ಜು ಬಂದ ತಕ್ಷಣ ಏನು ಕ್ರಮ ತಗೊಂಡಿದ್ದೀನಿ ಅನ್ನೋದ್ರ ಬಗ್ಗೆ ಏನೂ ಅವರ ಗಮನ ಇರೋದಿಲ್ಲ ಸೊ ಆದ್ದರಿಂದ ಸಮಸ್ಯೆಗಳು ಎಲ್ಲಿ ಉದ್ಭವಿಸುತ್ತೆ ಅಲ್ಲಿ ಕನಿಷ್ಠ ಆರು ತಿಂಗಳ ಒಳಗಾಗಿ ನಮಗೆ ದೂರು ಸಲ್ಲಿಸ್ಬೇಕು ಇಲ್ಲ ಆರು ತಿಂಗಳೊಳಗಾಗಿ ಸಲ್ಲಿಸದೇ ಇದ್ರೂ ಕೂಡ ಯಾಕೆ ಆರು ತಿಂಗಳೊಳಗಾಗಿ ಸಲ್ಲಿಸೋದಕ್ಕೆ ಸಾಧ್ಯತೆ ಆಗಲಿಲ್ಲ ಅಂತ ಅನ್ನೋದಕ್ಕೆ ಒಂದು ವಿವರಣೆಯನ್ನು ಮಾಡ ಅದು ಕೊಟ್ಟಿರೋದು ಅಂತ ಅರ್ಜಿಗಳನ್ನು ಕೊಡ್ತಾರೆ ಆ ಸಂದರ್ಭದಲ್ಲಿ ನಾವು ಏನು ಮಾಡೋಕ್ಕಾಗಲ್ಲ ಅಂತ ಅರ್ಜಿನ ತಿರಸ್ಕಾರ ಮಾಡಿ ಇದು ಕಾಲಾತೀತವಾಗಿರೋದ್ರಿಂದ ಟೈಮ್ ಬಾರ್ ಆಗಿರೋದ್ರಿಂದ ಇದನ್ನ ಸಮಸ್ಯೆ ತೀರ್ಮಾನ ಮಾಡೋದಕ್ಕೆ ಲೋಕಾಯುಕ್ತ ಸಂಸ್ಥೆ ಕಲಂ ಎಂಟರ ಕೆಳಗೆ ಅಧಿಕಾರ ವ್ಯಾಪ್ತಿ ಇಲ್ಲ ಅಂತ ವಾಪಸ್ ಕೊಡ್ತೀನಿ ಇನ್ನು ಆರೋಪ ಮಾಡ್ತೀರಾ ಸರ್ಕಾರಿ ಅಧಿಕಾರಿಗಳ ಮೇಲೆ ಆರೋಪ ಮಾಡ್ತೀರಾ ಆರೋಪ ಯಾವುದಕ್ಕೆ ಮಾಡಬೇಕಪ್ಪ ಅಂತಂದರೆ ಘಟನೆ ನಡೆದ ಐದು ವರ್ಷಗಳ ಒಳಗಾಗಿ ಆರೋಪ ಮಾಡಿರಬೇಕು ಈಗ ಮಾಡ್ತಾರೆ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಕಳೆದ ಮೇಲೆ ಅವತ್ತಿನ ದಿವಸ ಯಾರೋ ಇದ್ದವ್ರ ಮೇಲೆ ಅವರು ತಪ್ಪು ಮಾಡಿದರೆ ಇವತ್ತು ಪರಿಹಾರ ಮಾಡಿಕೊಂಡು ಸೊ ಐದು ವರ್ಷಕ್ಕೆ ಮೀರಿದಂಥ ಘಟನೆಯಾಗಿ ಐದು ವರ್ಷಕ್ಕೆ ಮೀರಿದಂಥ ಅಧಿಕಾರಿಗಳ ಮೇಲೆ ಆರೋಪವನ್ನು ಹೊರಿಸಿದ್ರು ಕೂಡ ಕಲಂ ಎಂಟು ಏನು ಕರ್ನಾಟಕ ಲೋಕಾಯುಕ್ತ ಕಾಯ್ದೆ ಹೇಳುತ್ತೆ ಅದರೊಳಗೆ ಅಂಥ ಒಂದು ಪ್ರಕರಣಗಳನ್ನು ಕೂಡ ತಗೊಳ್ಳೋದಕ್ಕೆ ಬರುತ್ತೆ ಸೌಧದ ನಡುವೆ ಉದ್ಘಾಟಕಿ ಬಾನು ಮುಷ್ತಾಕ್ ನಡೆದುಕೊಂಡ ರೀತಿ ನಮಾಜ್ ಗಮನ ಸೆಳೆದಿದೆ ವಿಶೇಷವಾದ ಮುಸ್ಲಿಂ ಸಮಾಜದ ಮಹಿಳೆಯ ಈ ನಡೆ ಮಾದರಿಯಾಗಿದ್ದು ಸಮಾಜದ ವೈಚಾರಿಕ ಬೆಳವಣಿಗೆಗೆ ನಾಂದಿ ಹಾಡಬಲ್ಲದು ಎಂದರು

ಅವ್ರು ಅವಾಗ ಬದಲಾವಣೆ ಮಾಡ್ಕೊಂಡಿರ ಏನ್ ಮಾಡಿದ್ರು ಗ್ರ್ಯಾಂಟ್ ಮಾಡಿಬಿಟ್ರಿ ಕೊಟ್ಬಿಟ್ರು ಸಾಗುವಳಿ ಸಾಗುವಡಿ ಚೀಟು ನೀವು ನೀವಲ್ಲ ಮನೆಯಲ್ಲಿ ಕಟ್ಕೊಂಡ್ರಿ ಉಳಿವೆ ಮಾಡಿದ್ರಿ ಎಲ್ಲವ ಎಲ್ಲ ಆಗಿದೆ ಯಾವುದು ಇಲ್ಲ ಅಂತ ಹೇಳಲ್ಲ ಎಲ್ಲ ಆಗಿದೆ ಅವಾಗ ಅವಾಗಾಗಿರ್ತಕ್ಕಂಥ ತೊಂದರೆ ಅವಾಗ ಇದು ನೋಟಿಫಿಕೇಶನ್ ಆದ ನಂತರ ತೊಂದರೆ ಇದು ಏನಾಗಿದೆ ಅಂತಂದ್ರೆ ಇದ್ರ ಬಗ್ಗೆ ನಂದು ಒಂದು ಸುಮಟ ಪ್ರಕರಣ ಇದೆ ನಿನ್ ಇಲ್ಲ ಇದಕ್ಕೆ ನಾವು ಫಾರೆಸ್ಟ್ ಆಫೀಸರ್ಸ್ನ ಮತ್ತು ರೆವಿನ್ಯೂ ನ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಮಾಡಬೇಕು ಜಾಯಿಂಟ್ ಸರ್ವೆ ಮಾಡಿ ಯಾರ್ಯಾರು ಎಷ್ಟೆಷ್ಟು ಲೊಕೇಟ್ ಮಾಡಿ ಅವರು ಎಷ್ಟು ವರದಿಯಲ್ಲಿ ಅಲ್ಲಿ ವ್ಯವಸಾಯ ಮಾಡ್ತಾ ಇದ್ದಾರೆ ಅಥವಾ ಮನೆ ಕಟ್ಕೊಂಡಿದ್ದಾರೆ ಅದರ ವರದಿಯನ್ನು ಸಂಪೂರ್ಣವಾಗಿ ಸುಪ್ರೀಂ ಕೋರ್ಟ್ ಸಲ್ಲಿಸಬೇಕು ಸೊ ಒನ್ ಟೈಮ್ ನೀವು ಹೇಳೋದು ಖಾತೆ ಮಾಡಿರೋದು ಅರ್ಥ ಮಾತ್ರ ಅಕ್ರಮ ಸಕ್ರಮ ನಾನೇ ತೀರ್ಮಾನ ಇದಕ್ಕೆ ಯಾರು ತಹಸೀಲ್ದಾರ್ ಮಾಡೋದಾ ಅಸಿಸ್ಟೆಂಟ್ ಕಮಿಷನ್ ಮುಂದೆ ಅಪೀಲ್ ಆಗುತ್ತೆ ಕಂದಾಯ ಹೇಳಿದೆ ನನಗೆ ಆದ್ರೆ ಮೇಲೆ ಅಪೀಲ್ ಆಗುತ್ತೆ ಅಪೀಲ್ನ ತೀರ್ಮಾನ ಮಾಡಬೇಕು ಯಾರು ಸರಿ ನಾನು ಮಾಡಿದ್ದೆ ಅಸಿಸ್ಟೆಂಟ್ ಕಮಿಷನ್ ಮಾಡಲಿಲ್ಲ ಕೋರ್ಟ್ ನಾನು ಆಗಲೇ ಹೇಳಿದೆ ಕಂದಾಯ ಅಧಿನಿಯಮದಲ್ಲಿ ಇದರ ಸರಿ ತಪ್ಪುಗಳನ್ನು ತೀರ್ಮಾನ ಮಾಡೋದಕ್ಕೆ ಫಸ್ಟೈಮ್ ಕಮಿಷನ್ ಕೋರ್ಟ್ಗೆ ಅಧಿಕಾರ ಕೊಟ್ಟಿದ್ದಾರೆ ಅದನ್ನು ನಾನು ಮಾಡೋದಕ್ಕೆ ಈಗ ಮಾಡಬೇಡ ನಾನು ಮಾಡ್ತೀನಿ ಅಂತ ಫಸ್ಟನ್ ಕಮಿಷನ್ ಕಳಾಟ ಅಪೀಲ್ ಪ್ರಾವಿಷನ್ ಇದೆ ಅಲ್ಲಿಗೆ ಹಾಕ್ಕೊಂಡು ನಾನು ತೀರ್ಮಾನ ಮಾಡಿಕೊಡಿ ಅಪೀಲ್ ಹಾಕಿದರೆ ತೀರ್ಮಾನ ಆಗದೇ ಅಂದರೆ ಬೇಕಾರೆ ಇಷ್ಟಿನದಿಂದ ಪೆಂಡಿಂಗ್ ಇದೆ ಅವ್ರು ಬೇಗ ತೀರ್ಮಾನ ಮಾಡೋದಕ್ಕೆ ಹೇಳಿ ಅಂತ ನಮಗೆ ಇದನ್ನು ಎ ಸಿ ಇದನ್ನ ಎಸಿ ಇದನ್ನು ಎ ಸಿ ಮುಂದೆನೇ ಹೇಳಿ ನಿಮ್ಮ ಲಾಯರ್ ಹೇಳು ನೀವು ಏನು ಮಾಡ್ತೀರಿ ಗೊತ್ತಾ ನೀವು ಬರೀ ಅಪೀಲ್ ಆಗ್ತೀನ ಆ ಯಾತಕ್ಕೋಸ್ಕರ ಆದ ಆದೇಶ ತಪ್ಪಿದೆ ಅಂತ ಅಷ್ಟೇ ಮಾತ್ರ ಹೇಳ್ತೀರಾ ಎಷ್ಟು ದಿನ ದಿನ ನಿಧಾನ ಆಗಿದೆ ಅದರಿಂದ ನನಗೇನು ತೊಂದರೆ ಆಗಿದೆ ಅಂತ ಹೇಳೋದಿಲ್ಲ ಹೇಳೋದೇ ನಿಮ್ಮ ನಾಯರ್ ರೆಫರ್ ಮಾಡ್ತೀನಿ ರೆಫರ್ ಮಾಡಿದ್ರು ಕೂಡ ಅವರು ಮಾಡದೇ ಇದ್ದರೆ ಇನ್ನೊಂದು ಟೈಪ್ ಮಾಡಿಸ್ಕೊಂಡು ಆಗಿ ಬೆಂಗಳೂರಿಗೆ ಉಪಲೋಕಾಯುಕ್ತರು ಅಂತ ಬೇಡ ಲೋಕಾಯುಕ್ತರಿಗೆ ಅಂತ ಮಾಡಿ

ಜಿಲ್ಲಾ ಕಾರ್ಯದರ್ಶಿ ಉಮೇಶ್ ಉಮೇಶ್ತು ವಸತಿ ಹಕ್ಕುಗಳ ಹೋರಾಟ ಸಮಿತಿ ಜಿಲ್ಲಾ ಮುಖಂಡ ಮುನೀರ್ ಉಪಸ್ಥಿತರಿದ್ದರು